ಪ್ರಧಾನಿ ನರೇಂದ್ರ ಮೋದಿಗೆ ಘಾನಾದ ಸರ್ವಶ್ರೇಷ್ಠ ಪ್ರಶಸ್ತಿ Officer of the Order of the Star of Ghana ಪ್ರದಾನ. ಮಹಾರಾಷ್ಟ್ರದಲ್ಲಿ ರೈತರ ಆತ್ಮಹತ್ಯೆ ಹೆಚ್ಚಳ, ಮೋದಿ ಸರ್ಕಾರದ ವಿರುದ್ಧ ರಾಹುಲ್ ಗಾಂಧಿ ವಾಗ್ದಾಳಿ, ಬಿಜೆಪಿ ತಿರುಗೇಟು. ಅಲ್ಪವಿದ್ಯಾವಂತ ರಿಂಕು ಸಿಂಗಿಗೆ ಒಲಿದ ವಿದ್ಯಾಪೀಠ, ವಿವಾದ ತಾರಕಕ್ಕೆ. ಅತಿ ವೇಗದ ಚಾಲನೆಯಿಂದ ಸಾವನ್ನಪ್ಪಿದವರಿಗೆ ಪರಿಹಾರ ನೀಡುವಂತೆ ವಿಮಾ ಕಂಪನಿಗೆ ನಿರ್ದೇಶನ ನೀಡಲು ಸಾಧ್ಯವಿಲ್ಲ, ಸುಪ್ರೀಂ ಕೋರ್ಟ್. ನಾಯಿಮರಿ ಕಡಿತವನ್ನು ಲಘುವಾಗಿ ಪರಿಗಣಿಸಿ ರ್ಯಾಬಿಸ್ ರೋಗ ಬಾಧಿಸಿ ಸಾವಿಗೆ ಶರಣಾದ ರಾಜ್ಯಮಟ್ಟದ ಕಬಡ್ಡಿ ಆಟಗಾರ ಬ್ರಿಜೇಶ್ ಸೋಲಂಕಿ. ಬಿಹಾರದಲ್ಲಿ ಮದುವೆಯಾಗಿ 45 ದಿನಕ್ಕೆ ಗಂಡನ ಕೊಂದು ಮಾವನ ಜೊತೆ ಓಡಿಹೋದ ಮಹಿಳೆ. ಸಿಎಂ ಸಿದ್ದರಾಮಯ್ಯ ಅವರನ್ನು ಭೇಟಿ ಮಾಡಿದ ನೀರಜ್ ಚೋಪ್ರಾ. ಒಂದು ದಿನ ಡಿಕೆ ಶಿವಕುಮಾರ್ ಶ್ರಮಕ್ಕೆ ಫಲ ಸಿಗಲಿದೆ, ಡಿಕೆ ಸುರೇಶ್. ಬೆಳಗಾವಿಯಲ್ಲಿ ರಸ್ತೆ ಅಪಘಾತದಲ್ಲಿ ವಚನಾನಂದ ಶ್ರೀಗಳ ಪೂರ್ವಾಶ್ರಮದ ಸಹೋದರ ಅಶೋಕ್ ಗೌರಗೊಂಡ ಸಾವು. ಮಂಗಳೂರು ಸುರತ್ಕಲ್ನಲ್ಲಿ ಬಸ್ಗಳ ನಡುವೆ ಡಿಕ್ಕಿ, 14 ವಿದ್ಯಾರ್ಥಿಗಳು ಸೇರಿದಂತೆ 25 ಜನರಿಗೆ ಗಾಯ. ಪುತ್ತೂರು ಕಟ್ಟಡವೊಂದರಲ್ಲಿ ವೇಶ್ಯಾವಾಟಿಕೆ ನಡೆಸುತ್ತಿದ್ದ ಆರೋಪ, ಇಬ್ಬರು ಆರೋಪಿಗಳ ಬಂಧನ. ಮಂಗಳೂರು ಧರ್ಮಸ್ಥಳ ಜುಲೈ 3ರಿಂದ ರಾಜಹಂಸ ಸೇವೆ ಆರಂಭ. ಖ್ಯಾತ ವಾಸ್ತುತಜ್ಞ, ಮಾಜಿ ಎಂಐಟಿ ಉಪನ್ಯಾಸಕ, ಕಲಾ ಪೋಷಕ ಪ್ರೊಫೆಸರ್ ಜಿ ರಘುನಾಥ ರೈ ನಿಧನ.
ಪುತ್ತೂರು ದ್ವಿತೀಯ ಪಿಯು ವಿದ್ಯಾರ್ಥಿ ನಾಪತ್ತೆ ಪ್ರಕರಣ ದಾಖಲು. ಪುತ್ತೂರು ಪಡ್ನಾರ್ ಮುಂಡಾಜೆ ನಿವಾಸಿ ಗಿರಿಜಾದೇವಿ ಮಂಟು ಪಾಸ್ವಾನ್ ದಂಪತಿಗಳ ಪುತ್ರಿ ರೂಪಾ ನಾಪತ್ತೆಯಾದ ವಿದ್ಯಾರ್ಥಿ. ಪುತ್ತೂರಿನಲ್ಲಿ ಅತ್ಯಾಚಾರ ವಂಚನೆ ಆರೋಪ ಪ್ರಕರಣ, ಎಸ್ಡಿಪಿಐ ಪ್ರತಿಭಟನೆ. ಲಕುಮಿ ತಂಡದ ಆಂಟಿ and ಅಂಕಲ್ ಹೊಚ್ಚ ಹೊಸ ನಾಟಕಕ್ಕೆ ಮಂಗಳೂರಿನ ಶರವು ಕ್ಷೇತ್ರದಲ್ಲಿ ಮುಹೂರ್ತ. ಮಂಗಳೂರಿನಲ್ಲಿ ಚಲಿಸುವ ಕಾರಿನಲ್ಲಿ ಸ್ಟಂಟ್ ಮಾಡಿದ ವಿದ್ಯಾರ್ಥಿಗಳಿಗೆ 6,500 ರೂಪಾಯಿ ದಂಡ. ಗಂಭೀರ ಸ್ಥಿತಿಯಲ್ಲಿ ಮುಂದುವರಿಯುತ್ತಿರುವ ವಿಎಸ್ರ ಆರೋಗ್ಯ ಸ್ಥಿತಿ. ಮೊಟಕುಗೊಂಡಿರುವ ಕೇರಳ ಸರ್ಕಾರಿ ಯೋಜನೆಗಳು ಮರುಸ್ಥಾಪನೆಗೆ ಆಗ್ರಹಿಸಿ ಎಲ್ಜಿಎಂಎಲ್ ಸ್ಥಳೀಯಾಡಳಿತ ಸಂಸ್ಥೆಗಳ ಮುಸ್ಲಿಂ ಲೀಗ್ ಜನಪ್ರತಿನಿಧಿಗಳ ಸಂಘಟನೆಯ ನೇತೃತ್ವದಲ್ಲಿ ವರ್ಕಾಡಿ ಗ್ರಾಮ ಪಂಚಾಯತ್ ಮುಂಭಾಗದಲ್ಲಿ ಪ್ರತಿಭಟನಾ ಧರಣಿ. ಕಾಸರಗೋಡಿನಲ್ಲಿ ಎಂಡಿಎಂಎ ಸಹಿತ ಕಾರು ವಶ. ಕೋಟಿಕುಳಂ ನಿವಾಸಿ ಇಮಿಶಾನ್, ಚಿತ್ತಾರಿ ಮುಕ್ಕುಟ್ಟು ನಿವಾಸಿ ಎಂಕೆ ಹೌಸ್ನ ಎಂಕೆ ಶರ್ಫುದ್ದೀನ್, ಕೋಟಿಕುಳಂ ರೈಲ್ವೆ ನಿಲ್ದಾಣ ಸಮೀಪದ ಎಂಎ ಮೊಹಮ್ಮದ್ ಆರಿಫ್, ಕಳನಾಡು ಅಬ್ದುಲ್ ಮುನಾವರ್ ಸೆರೆ. ಮಲಗಿದ ತಾಯಿಗೆ ಬೆಂಕಿ ಹಚ್ಚಿ ಆಕೆಯನ್ನು ಕೊಂದ ಪ್ರಕರಣ. ಆರೋಪಿ ಮಗ ಮೆಲ್ವಿನ್ ಮೊಂತೇರನನ್ನು ಸ್ಥಳಕ್ಕೆ ತಂದು ಮಾಹಿತಿ ಕಲೆ. ವರ್ಕಾಡಿಯ ನಲ್ಲೆಂಗಿ ಪದವಿನ ನಿವಾಸಿ ಹರೀಶ್ ಎಂಬವರ ಮನೆಗೆ ಮಧ್ಯರಾತ್ರಿ ಮನೆಯ ಕಿಟಕಿಗೆ ಗುಂಡೇಟು. ಮನೆ ಮಂದಿ ಅದೃಷ್ಟವಶಾತ್ ಪಾರು. ವರ್ಷಗಳ ಹಿಂದೆ ಕಳವು ನಡೆದ ಮಂಜೇಶ್ವರ ಮಚ್ಚಂಪಾಡಿ ಪುಚ್ಚತಬೈಲು ನಿವಾಸಿ ಕೊಲ್ಲಿ ಉದ್ಯೋಗಿ ಇಬ್ರಾಹಿಂ ಖಲೀಲ್ರ ಮನೆಗೆ ಮತ್ತೆ ನುಗ್ಗಿದ ಕಳ್ಳರು. ಸಿಸಿಟಿವಿ ಕ್ಯಾಮೆರಾ, ಹಾರ್ಡ್ ಡಿಸ್ಕ್ ಕಳವು. ಪ್ರೇಕ್ಷಕರಿಗೆ ದೀಪಾವಳಿಯ ಬಿಗ್ ಗಿಫ್ಟ್. ನಿತೇಶ್ ತಿವಾರಿ ನಿರ್ದೇಶನದಲ್ಲಿ 835 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣಗೊಳ್ಳುತ್ತಿರುವ ರಾಮಾಯಣ ಚಿತ್ರ. ರಾವಣನ ಪಾತ್ರದಲ್ಲಿ ರಾಕಿಂಗ್ ಸ್ಟಾರ್ ಯಶ್. ಸದ್ದಿಲ್ಲದೆ ಓಟಿಟಿಗೆ ಬಂತು ಕಮಲ್ ಹಾಸನ್ ಥಗ್ ಲೈಫ್.
10 ದಿನದ ಹಿಂದೆ ಮದುವೆಯಾಗಿದ್ದ ಲಿವರ್ಪೂಲ್ ಆಟಗಾರ ಜೋಟಾ ಅಪಘಾತದಲ್ಲಿ ನಿಧನ.